ಅನ್ನೆಸೆಸರಿ ಏನು ಹೇಳಿದ್ ಸರ್, ಒಬ್ಬ ಜೀವನದ ನಿಂಬಲ್ಲಿ ಆಟ ಆಡೋದಿಲ್ಲ ಸರ್. ಇವತ್ತು ಸತ್ಯಕ್ಕೆ ಸಾಯೋದು, ಈಗ ಅವೇನು ಬರೋದಿಲ್ಲ. ಈಗ ಹಿಂದೆ ಇದ್ರ ಮಕ್ಳಿಗಾರ ಒಂದು ಭವಿಷ್ಯ ಇರಲಿ. ನಾ ಬೇಕಾದ್ರೆ ರಿಕ್ವೆಸ್ಟ್ ಮಾಡ್ತೀನಿ ಸಾಹೇಬ್ರು, ನಾ ಸ್ಟೇಷನ್ ರಿಕ್ವೆಸ್ಟ್ ಮಾಡ್ತೀನಿ. ನೀವು ಮೇಲಿನ ಅಧಿಕಾರ ಏನು ಇದ್ರಲ್ಲ, ಸಾಹೇಬ್ರು ಬರಲಿ, ನಾವು ಬರ್ತೀವಿ, ಏನು ಅದು ನಿರ್ಧಾರ ಆಗ್ತಾ ಆಗಲಿ. ಸುಳ್ಳು ಯಾವ್ದಾರು ಒಂದು ಸ್ಟೇಟ್ಮೆಂಟ್ ಕೊಟ್ಕೊಂಡು ಇದು ಮಾಡ್ಕೊಂಡು ಯಾಕೆ ಸರ್? ಎಲ್ಲರಿಗೂ ಬರೋದ ಪರಿಸ್ಥಿತಿ. ಇವತ್ತು ಅವಾಗ ಬರ್ಬೋದು, ನಾಳೆ ನಮಗೂ ಬರ್ಬೋದು, ಇನ್ನೊಬ್ರಿಗೂ ಬರ್ಬೋದು. ಡಿಪಾರ್ಟ್ಮೆಂಟ್ ಅಂದಮೇಲೆ ನ್ಯಾಯ, ಒಟ್ಟು ನ್ಯಾಯ ಇದು ಮಾಡ್ರಿ ಅಷ್ಟೇ ರೀ. ಯಾವ ನಿಮ್ಮ ಕಡೆ ಪ್ರೂಫ್ ಇದ್ರೆ ಹೇಳ್ರಿ, ಅದೇನಿಲ್ಲ. ಮಾನಸಿಕ ಅವ್ರು ಏನು ನಿಮ್ಗೆ ಇದು ಮಾಡ್ಯಾರ ಅಲ್ಲ ಸರ್, ನೀವು ನಿಮ್ಮ ಕಡೆ ಪ್ರೂಫ್ ಇದ್ರ ಅಲ್ಲಿ ಅಲ್ಲಿ ಹೇಳ ಸರ್.
ಅಣ್ಣ, ಮುಂದೆ ಏನಾದ್ರು ನೋಡ್ರೆ ನಾನು ನಾವುಗೆ ಅವ್ರ ಮೇಲೆ ಯಾವುದೇ ಇದು ಇಲ್ಲ. ಹಾ.
ಚಲವಾದಿ ಅವ್ರ ನೀವು ಮಾತಾಡಿದ್ದೈತಿ, ಏನಾರ ಇದ್ರೆ ಕೊಡ್ಬೋದು.
ಇಲ್ಲೇ ಮೀಡಿಯಾನ ಇದೆ, ಎಲ್ಲ ಇದೆ. ಹಾಂ,
ಮಾನಸಿಕದ ರಿಪೋರ್ಟ್ ಅಂತೀರಂತ
ಅಲ್ಲಲ್ಲ, ನಾನು ಏನು ಹೇಳಿದೆ ಅಣ್ಣ, ನೀವು
ಅಲ್ಲ ಅಲ್ಲಿ
ಅಲ್ಲ, ನೀವು ನಿಮ್ಮ ಜೋಡಿನ ಬಂದು ಮಾತಾಡಿದೈತಿ ಬಾಂಡಕರ್
ಫಸ್ಟ್ ನನ್ನ ಮಾತು ನೀವು. ನಾ ಅದೇ ನಾವು
ಅಲ್ಲ,
ಸರ್, ನೀವು
ಇವ್ರು
ಇವರು ಬಂದು ಮಾತಾಡಿದಾರ
ಮಾತಾಡಿದ್ದೈತಿ.
ಬಂದ್ ನಾ ಅದನ್ನ ನಿಮಗೆ ಬಂದಾಗ
ಅಲ್ಲ ಸರ್, ಇವರು ಬಂದು ಮಾತಾಡಿದಾರ
ನೀವು ಅಂತ್ರ ಅವ್ರು ಎಷ್ಟು ವರ್ಷ ಸರ್ವಿಸ್ ಮಾಡ್ಯಾರ, ನೀವು ಅವ್ರ ಜೋಡಿನ ಮಾಡ್ರಿ ಸರ್ ಬಾಂಡಕರ್ ಸರ್. ಹಾಂ, ಅದು ತೋರಿಸ್ಬೇಕಲ್ಲ
ಅಲ್ಲ,
ನಾವು ಅವ್ರ
ನೀವು
ನಿಮ್ಗೆ ಬಂದಾರ ಹೇಳಿದಾರಲ್ಲ ಡ್ಯೂಟಿ
ಪರವಾಗಿನೇ ಮಾತಾಡಿ
ಸರ್.
ಚೇಂಜ್ ಮಾಡಿಕೊಡ್ರ.
ಹೇಳಿದ್ದೀನಿ ನಾನು.
ನಿಮ್ಗೆ ಎಷ್ಟು ಸಲ ಬಂದು ನಾವು ರಿಪೋರ್ಟ್ ಕೊಟ್ಟೇವೆ?
ಮತ್ತೆ ಅದನ್ನೇ ಹೇಳಿದೆ ಅಣ್ಣ, ನಾನು ನಿಮ್ಗೆ
ಮತ್ತೆ
ಹಾಂ,
ಏನು ಹೇಳಿದೆ, ಅವ್ರ ಸಮಾಧಾನ ಇರ್ಲಿ ಅಣ್ಣ, ಮಾತಾಡಿ.
ಯಾರು ಬಂದೇ ಇಲ್ಲ ಅಂತ ಹೇಳ್ತಿದಾರಲ್ಲ ಸರ್, ಯಾರು ಬಂದೇ ಇಲ್ಲ ನಮ್ಗಂತ ಹೇಳ್ತಿದಾರಲ್ಲ
ಎಲ್ಲ ಅದಾರ ಅಂತ ಹೇಳಿದ್ರಿಲ್ಲ ನೀವು ಮತ್ತೆ?
ಅಲ್ಲಲ್ಲ, ನಾವು ಇವ್ರು ಬಂದು ವಿಶಾಲ್ ಅವ್ರು ಭೇಟಿ ಬಂದ್ರು.
ಸರ್, ಬರೇ ರಜಾದ ಹೇಳತ್ತೀರಿ ನೀವು. ಹಾಂ, ಅಲ್ಲ ಸರ್ ನೋಡ್ರಿ, ನೀವು ಅದೇ
ನಾನು
ಅಲ್ರಿ, ಹೆಂಗ್ರಿ?
ಮತ್ತು ನೌಕರದಾರ ಅದೇರಿ.
ಅಲ್ಲ,
ಏ, ಒಂದು ವರ್ಷದಿಂದ ಬಂದೇ ಇಲ್ಲ ಅಂತ ಹೇಳ್ತೀರ.
ಹಾಂ, ಬಂದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಇವ್ರು.
ಹಾಂ, ಮತ್ತೆ
ಯಾಕೆ ನಿಮ್ಮ ಡ್ಯೂಟಿ ಅಷ್ಟೇ ಉಳಿಸ್ಕೊಳ್ಳೋರ ನೀವು?
ಸರ್ ಮತ್ತೆ ನೋಡ್ರಿ, ಇದು ಮುಂದೆ ಬೆಳೆಸೋದು ಬೇಡ ಅಂತ ಹೇಳ್ತೀನಿ ನಾನು.
ಮಾನಸಿಕ ಅದಾರ ಅಂತ ಹೇಳ್ತೀರಿ.
ಅಲ್ರಿ, ಬಂದಿಲ್ಲೆಲ್ಲ ಏನು ಮಾತಾಡಿ ಹೋಗಿದ್ದೈತ್ರಿ.
ಹಾಂ, ಈಗ ಇವರು ಬಂದಿದ್ದಾರೆ ಇಲ್ಲ.
ಅಲ್ರಿ, ಅವರು ಅವ್ರ ಜೋಡಿ ಸರ್ವಿಸ್ ಮಾಡಿದಾರ ಸರ್, ಇಲ್ಲೇ ಅದಾರ ಬಾಂಡಕರ್ ಸರ್. ಎಷ್ಟು ವರ್ಷ ಇಲ್ಲೇ ಈ ಡಿಪೋ ಬಿಟ್ಟು ಎಲ್ಲಿ ಹೋಗಿಲ್ಲ ಅವ್ರು.
ಅವರೇ ಹೇಳ್ತಾ ಇದಾರ್ರಿ ಮಾನಸಿಕ ಅದಾರ ಅಂತೇಳಿ.
ಹಾಂ, ಅದು ಏನು ರಿಪೋರ್ಟ್ ಐತೆ ಅದನ್ನಕ್ಕೆ ಸರ್.
ಹಾಂ, ಅದನ್ನ ಕೊಡ್ರಿ ನೀವು, ರಿಪೋರ್ಟ್ ಕೊಡ್ಬೋದು, ನಾವು ಅದಕ್ಕೆ ಇದು ಒಪ್ಕೋತೀವಿ.
ಹಂಗೆ ನಾವೇನ್ರಿ ನಿಮ್ಗೆ ರಿಪೋರ್ಟ್ ಕೊಟ್ರೆ ಅಲ್ಲಿ ಕೊಡ್ರಿ ಅವ್ರಿಗೆ, ಅವ್ರ ಮುಂದೆ ಇಡ್ರಿ ಬೇಕಾದ್ರ.
ಹಾಂ ಹಾಂ, ಕೊಡ್ರಿ.
ಸುಳ್ಳು ಯಾಕೆ ಹೇಳ್ಬೇಕ್ರಿ?
ಅಲ್ರಿ, ಏನು ಐತಿಲ್ಲ ಅದಕ್ಕೆ.
ಹಾಂ, ಇಲ್ತೋ ಈಗ ಅವ್ರ ಸಾಹೇಬ್ರ ಭೇಟಿಯಾಗನ ಇಲ್ಲ ಪ್ರತಿಭಟನೆ ಮಾಡೋಣ, ಅದು ಏನಾಕತ್ತೆ ಅಲ್ಲಿಗೆ ಆಗಲಿ ಅದು.
ಇರ್ಲಿ.
ಹಾಂ, ಅವರು ಸರ್ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ ಸರ್. ಅವರು ಅವ್ರ ಕಡೆ ಏನಿದ್ರು ನೀವು ತೋರ್ಸಾರ.
ಅಲ್ಲ, ನಿನ್ನ ಬೆಳಗ್ಗೆನ ಅಂಕಲ್ಗೆ ಹೇಳಂತ ಹೇಳಿದಾರ್ರಿ.
ಅದೇ ರೀ, ಇವ್ರು ಅಕ್ಕ ಬಂದಿದ್ರು, ಅಕ್ಕ ಬಂದು.
ಈಗ ಬಾಂದೇಕರ್ ಸರ್ ಜೋಡಿ ಮಾತಾಡ್ ಮಾತಾಡ್ ಮಾತಾಡ, ಫೋನ್ ಹಚ್ಕೊಡ್ತೇನೆ ಮಾತಾಡಂತ ಹೇಳಿದಾರ ನನಗ್ರಿ.
ಮತ್ತೆ ಅಲ್ಲ, ಅಲ್ಲ, ಅವ್ರು ಅಷ್ಟು ಸಟ ಅದಕ್ಕೆ ಬಂದು ಭೇಟಿಯಾಗಿದ್ರೆ ನೀವು ಯಾರಿಗೆ ಭೇಟಿನೇ ಆಗಿಲ್ಲ ಅನ್ನತ್ತೀರಿ.
ಅಂತ ನೀವು ಹೇಳತ್ತೀರಿ ಅಲ್ರಿ ಸರ, ಹೆಂಗ್ರಿ ಹೇಳ್ರಿ ನಿಮಗೆ ಈಗ?
ಮಾನಸಿಕ ನಿಮ್ಗೆ ಏನು ರಿಪೋರ್ಟ್ ಕೊಟ್ಟಿದಾರ? ಅಲ್ಲ, ನಾವು ನ್ಯಾಯವಾಗಿ ಕೇಳತ್ತೀವ್ರಿ, ಸುಮ್ಮನೆ ನಿಮ್ಮ ಮೇಲೆ ಬರ್ತೈತಂದು ಎಲ್ಲ ಸುಳ್ಳು ಹೇಳ್ತಾ ಇದ್ದೀರಿ ಸರ್ ನೀವು.
ಹಾಂ, ನಾವು ಬಂದಿದ್ದು ಸುಳ್ಳನ ಹೇಳ್ಬಿಡ್ರಿ ನೀವು. ನಾವು ಬಂದು ನಿಮ್ಗೇನು ಭೇಟಿ ಆಗೇ ಇಲ್ರಿ ಹೇಳ್ರಿ ನೀವು.
ಅಲ್ಲ, ಭೇಟಿ ಆದ್ರೂ ಅಲ್ಲಿ ಅಧಿಕಾರಿಗಳು ಭೇಟಿ ಆಗ್ಯಾರ ಅಂತ ಹೇಳಿದಾರ ನೀವು ಸರ್. ಈಗ ಅಣ್ಣಸರಾಗಿ ಮಾನಸಿಕವಾಗಿ ಏನು ನಿಮ್ಗೆ ರಿಪೋರ್ಟ್ ಕೊಟ್ಟಿದ್ದೀವ, ನಿಮ್ಗೇನು ಇದು ಮಾಡಿದಾರ ಅದನ್ನಾರ ಹೇಳ್ರಿ.
ಅದನ್ನ ಹೇಳ್ರಿ ನೀವು ನಮಗೆ. ಮಾನಸಿಕ ಐತೆ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದೇವ್ರಿ ನಾವು. ಮಾನಸಿಕ ಇದ್ರೆ ಅವ್ರ ಗಾಡಿ ತೊಗೊಂಡು ಒಬ್ರ ರಾತ್ರಿ ಪಾತ್ರಿ ಬಂದು ಹೇಳ್ರಿ, ನೀವೇ ಹೇಳ್ರಿ.
ಯಾವ್ದಾರ ಐತಂತ ಅಲ್ಲ ಸರ್, ಸಣ್ಣ ಸಣ್ಣ ಮಕ್ಳು ಅದಾರ ರೀ, ಹೆಣ್ಣು ಮಕ್ಳು ಅದಾರ.
ನೋಡ್ರಿ ನೀವು, ನೋಡ್ರಿ ನೀವು, ನಾ ಬಂದು ಹೇಳಿಲ್ಲ ಅಂತ ನೀವು ಹೇಳ್ಬಿಡ್ರಿ.
ನೀವು ಮಾನಸಿಕವಾದ ಯಾವ ಇದ್ರಲಿಂತ ಮಾನಸಿಕವಾಗಿ ಹೇಳಿದ್ದಾರೆ ಸರ್?
ಇಲ್ಲ ಇಲ್ಲ ಇಲ್ಲ, ಅವ್ರದ್ದು ಏನು ಸಮಸ್ಯೆ ಇಲ್ಲ.
ನಾವು ನಿಮ್ಗೆ ದಯವಿಟ್ಟು ಹೇಳ್ತೀನಿ.
ಏ ಅಣ್ಣ, ನೀ ನನ್ನ ನಾ ಅದು ಇಲ್ಲ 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 ಇಲ್ಲ, ನಾನು ಆ ರೀತಿ ಅಲ್ಲ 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 ಅಲ್ಲ.
ಅಲ್ಲ, ಅಲ್ಲೇ ನಿಮ್ಮ ಮೀಡಿಯಾದಲ್ಲಿ ಹೇಳಿದ್ರಲ್ಲ, ಮೀಡಿಯಾದಲ್ಲಿ ಏನೋ ಇದೆಯಲ್ಲ ಸರ್. ಅಲ್ಲ, ನೀವು ಹೇಳಿಲ್ಲಲ್ಲ, ಅಲ್ಲಿ ತೆಗೀರಲ್ಲ, ರೆಕಾರ್ಡಿಂಗ್ ಐತೆ ಸರ್.
ಅವ್ರಿಗೆ ತೊಂದರೆ ತೊಂದರೆ ಎಲ್ಲ ಎಲ್ಲ ತೊಂದರೆ ಇತ್ತು, ಬಂದಿದ್ರು ಅವರು. ಅದಕ್ಕೆ ಅವ್ರಿಗೆ
ಅಲ್ಲಲ್ಲ, ಈಗ ನಮ್ದವ್ರ ಅಲ್ಲಿ ಇದೆ ರೆಕಾರ್ಡಿಂಗ್ ಇದೆ, ನೀವು ಕೇಳ್ರಿ.
ಏ ಹೇಳಿರಿ ಬ್ರದರ್, ಹೇಳಿರಲ್ಲ, ಮಾನಸಿಕವಾಗಿ ಒಂದು ಹೇಳಿರಲ್ಲ.
ಹಾಂ, ಈಗ ಮಾನಸಿಕವಾಗಿ ಯಾವ ಯಾವ ಪ್ರೂಫ್ ಮೇಲೆ ಹೇಳ್ತಾ ಇದ್ದೀರಿ
ಅಲ್ಲ ಸರ, ಅವರು ಅವ್ರ ಅಕ್ಕ ಬಂದಿದ್ದು ನಿಜ
ಅಲ್ಲ, ಅಲ್ಲಿ ಹೇಳಿರ,
ನೀವು?
ಆಯ್ತಾ?
ನಮ್ಮ ಇದ್ರಾಗ ಹೇಳಿರಲ್ಲ.
ಇಲ್ಲ ಇಲ್ಲ, ಅವರು ಹಾಸ್ಪಿಟ್ಲಿಗೆ ಹೋಗಿದ್ರು, ಹೇಳ್ತೀವಿ ನೋಡ್ರಿ, ಅವ್ರ ಹಾಸ್ಪಿಟ್ಲ್ ಬಂದ್ರ
ಹಾಂ ಹ್ಞೂ ಅಲ್ಲ, ಹಾಸ್ಪಿಟ್ಲ್ ನಮ್ಮ
ಆಸ್ಪತ್ರೆಗೆ ನಾವು
ಅವ್ರ.
ಪರ್ಸನಲ್ ವಿಷಯ ಸರ್.
ತೋರ್ಸ್ಕೊಂಡ್ ಬರ್ತೇವ್ರಿ, ರಜಾ ಕೊಡ್ರಿ ಅಂತ ಹೇಳಿದೇವ್ರಿ ನಾವು.
ಆದ ಹಾಸ್ಪಿಟಲ್ ಇರೋದು ನಮ್ಮ ಫ್ಯಾಮಿಲಿ ಮ್ಯಾಟ್ರ.
ಅವರು ರಜಾ ಕೊಡ್ರಿ ಅಂದ್ರೆ ಸಾಹೇಬ್ರಿಗೆ ಭೇಟಿ ಮಾಡಿಸಿದ್ರೆ ಅವ್ರು ನಿಭಾನ್ಸ್ ಕರ್ಕೊಂಡು
ಮತ್ತೆ ಬೇರೆ ಏನು ಹೇಳಿಲ್ಲ ರೀ. ಹಾ ಹಾ
ಅಲ್ಲಲ್ಲ, ಅದನ್ನೇ ಹೇಳ್ತೀನಿ ಸರ್.
ಹೋಗಿದ್ರು.
ರಜಾ ತಗೊಂಡ್ ಹೋಗಿದೆ ನಾವು.
ರಜಾ ಕೊಟ್ಟಿದ್ದು ಅನ್ನು ಕೇಳಿದಿನ ಅವ್ರಿಗೆ ಪೆಟ್ಟಾದ್ಮೇಲೆ ಒಂದು ತಿಂಗಳು ರಜಾ 15 ದಿವ್ಸ ರಜಾ ಕೊಟ್ಟಿದ್ರಂದ್ರೆ
16 ದಿವ್ಸ ರಜಾ ಕೊಟ್ಟಿದೇವ್ರಿ ನೀವು.
ಹಾ
ಅದು ಓಕೆ. ಅಲ್ಲಿ ಏನಲ್ಲೇ ವಾಷಿಂಗ್ ಇದ್ದಲ್ಲೇ ರಜಾ ಕೊಟ್ಟಿದ್ದೀರಿ, ಅದೇನು ಪ್ರಾಬ್ಲಮ್?
ಬಳ ಕಟ್ಟದ ರೀ.
ಬಳ್ಳ ಕಟ್ಟಾದ್ಮೇಲೆ ಕೊಟ್ಟಿದ್ರಂದ್ರೆ ಪದೇ ಪದೇ ರಜಾ ಅಂತ ಅವ್ರೇನು ಇದು ಮಾಡಿಲ್ಲ.
ಹಾ ಹಾ ಮತ್ ಅದ್ ನಾ ಹೇಳಿದಲ್ಲ, ಅದು ರೆಗ್ಯುಲರ್ ಇದಾರ ಅವ್ರ.
ಇಲ್ಲ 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 ಸರ್, ಪದೇ ಪದೇ ರಜಾನು ಏನು ಮಾಡಿಲ್ಲ. ಇಲ್ಲಿ ಏನೈತಲ್ಲ, ಅದು ಪಂಚರದಲ್ಲಿ ಏನೈತಲ್ಲ, ಅವ್ರಿಗೆ ಬೆನ್ ಇದಾಕ ಅವ್ರು ಇದು ರಿಕ್ವೆಸ್ಟ್ ಮಾಡಿದಾರೆ. ನೀವು ಹಂಗೆ ಮಾಡಿದಂದ್ರೆ ಅವ್ರು ಇವತ್ತು ಬದುಕ್ತಿದ್ರ.
ಈ ಮನ್ಯಾಗ ದಿನ ಬಂದ್ ಹೇಳ್ತಾರ್ರಿ ಅವ್ರು, ಬಂದ್ ಹೇಳ್ರಿ ಬಂದ್ ಹೇಳ್ರಿ.
ಸುಳ್ಳು ಯಾವ ಥರ ಮಾಡಿ ಹ್ಞೂ ರೀ, ಮೇಲಿನ ಅಧಿಕಾರಿಗೆ ನೀವೇ ಕಳಿಸಿದ್ದಾರೆ.
ನಾವ ಅವ್ರಿಗೆ ಹೋಗಿ ದವಾಖಾನೆ ತೋರ್ಸಿದೇನ್ರಿ. ಈಗ ಎಲ್ಲಾರು ನಮ್ಮ ತಮ್ಮನು ಬಂದ್ ಹೇಳ್ಯಾನ, ನಮ್ಮ ಅಳ್ಯಾನು ಬಂದ್ ಹೇಳಿ ಹೋಗಿದಾನ್ರಿ. ಹೇಳಿದಾನಿಲ್ಲ ಹೇಳ್ರಿ ನೀವ.
ಈಗ ನಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ಈಗ ನಮ್ಗೇನು ಬೇಡ ಅಂತ ಇದು ಮಾಡ್ಕೊಂತ ಹೇಳಿದ್ರೆ ಯಾವ ರೀತಿಲಿ ಅಂತ ಮಾನಸಿಕವಾಗಿ ಹೇಳತ್ತಿದ್ದೀರಿ ನೀವು?
ಈಗ ನಿನ್ನೆ ಅಂದಾರ ಬಾಂದೇಕರ್ ಸರ್ಗೆ ಫೋನ್ ಹಚ್ಚಿ ಕೊಡ್ತೇನೆ, ಮಾತಾಡ್ ಮಾತಾಡ ಅಂತ ನಿನ್ನೆ ಹೇಳಿದಾರ ಅವ್ರು.
ಹ್ಞೂ
ಸರ್ಗೆ ಹೇಳ, ಹಗರ್ ಕೆಲಸ ಕೊಡ್ಸಂತ ಹೇಳ, ನನ್ಗೆ ಆಗವಲ್ತ ಆಗವಲ್ತ ನಿನ್ನೆ ಹೇಳಿದಾರ.
ಸರ್, ಪಂಚರ್ ಕೆಲಸ ಯಾವ್ದಾದ್ರೂ ಮಷಿನಲ್ಲಿ ಎಷ್ಟು ಆಪ್ರೇಷನ್ ಆಗ್ತೈತೆ ಗೊತ್ತಾ ಸರ್?
ಫೋನ್ ಹಚ್ಚಿರ ಸರ್ ಎರಡು ಮಾತು ಮಾತಾಡಿ ಫೋನ್ ಇಟ್ಬಿಡ್ತಾರ ಇವ್ರು ಸರ್.
ನಾವು ಅದೇ ಕೆಲಸ ಮಾಡ್ತಿದ್ದೀವಿ. ಅಗ್ರ ಕೆಲಸ ಇರ್ತಿದ್ರೆ ಮಷಿನ್ ಎಷ್ಟು ವೈಬ್ರೇಷನ್ ಇರ್ತದೆ ಗೊತ್ತಾ? ಹೆವಿ ಇರ್ತೈತ್ರಿ ಅದು. ಅಗ್ರ ಕೆಲಸ ಅಂತ ಹೇಳ್ತಾ ಇದ್ದಾರೆ.
ನಾ ಈಗ ಇಷ್ಟೊತ್ತನ ಸುಮ್ಮ ಕುಂತೇನ್ರಿ ಸರ್.
ಎಲ್ಲ ಯಾವ್ದು ಹೆಂಗ ನ್ಯಾಯ ಇದೆ ಹೆಂಗಾರೆ?
ನೀವು ಈಗ ಮಾತು ಅಂದಿದ್ದಕ್ಕೆ ನಾ ಎದ್ದು ಬಂದೇನ್ರಿ.
ಇನ್ನು ನಾವೇನು ಪ್ರತಿಭಟನೆ ಮಾಡೋಣ ಅಲ್ಲ
ಇಲ್ಲ ಅಕ್ಕಾರ, ಅದು
ನೀವು
ಸರ್, ಹಂಗಲ್ಲ.
ನಿಮ್ದು ಇದನ್ನ ನಾ ಹೇಳ್ದೆ, ಅವ್ರ ಅಕ್ಕಾರ
ಅಲ್ಲ,
ಮೆಂಟಲಿ ಇದು
ಬಂದಿದ್ರು ಅಂತ.
ನಾವು ಅಲ್ಲ ಪ್ರತಿಭಟನೆ
ಆಗೈತಂತ ಅಂದಿದ್ದಕ್ಕೆ ನಾ
ಇಲ್ಲ ಇಲ್ಲ ಇಲ್ಲ, ನಾ
ಮಾಡಂದ್ರೆ
ಎದ್ದು ಬಂದು
ಮೆಂಟಲ್ ಗಿಂಟಲ್ ಏನು
ಪ್ರತಿಭಟನೆನೂ ಮಾಡ್ತೀವಿ
ಹೇಳತ್ತೇನೆ ನಿಮಗೆ. ನಾ
ಹೇಳಿಲ್ರಿ ಅಕ್ಕಾರ.
ಸರ್, ಅದಕ್ಕೇನು ಇದೇನಿಲ್ಲ.
ಇಲ್ಲ ಇಲ್ಲ ಇಲ್ಲ
ಮಾನಸಿಕ ಐತಂತ ಅಂದ್ರಲ್ಲ ನೀವು.
ಅಲ್ಲ, ನೀವು
ಇಲ್ಲ ಇಲ್ಲ ಇಲ್ಲ
ಮಾನಸಿಕ ಇದ್ರೆ ಈಗ ಒಂದ್ ವಾರ ಒಂದೂವರೆ ವರ್ಷ ದಿನ ಹೆಂಗ್ ಮಾಡಿರ ಅವ್ರ ಡ್ಯೂಟಿ ಹೇಳ್ರಿ ನೀವು.
ಮಾನಸಿಕ ಐತೆ ನಾವು ಮಾಡಂದ್ರೆ ಮಾಡ್ತೀವಿ, ಅದೇನಿಲ್ಲ. ಮಾರ್ನಿಂಗ್ ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂತೀವಿ ಸಾಹೇಬ್ರಿಗೆ. ಬೇಕಾ ನಾವು ಬೆಳಗ್ಗೆ ಅಂದ್ರೆ ನಮ್ಮ ಊರ್ಲಿಂತ ಬರ್ತಾ ಇದ್ದಾರೆ, ಪ್ರತಿಭಟನೆ ಅಂದ್ರೆ ಮಾಡ್ತೀವಿ, ಅದಕ್ಕೂ ನಾವು ತಯಾರದೀವಿ.
ಇಲ್ಲ ಇಲ್ಲ ಸರ್,
ಅಲ್ಲ ಹೇಳತ್ತಿದ್ವಿ, ಒಂದು ನಿಮ್ಮ ಡಿಪಾರ್ಟ್ಮೆಂಟ್ಲಿಂತ ನಾವು ಕೆಟ್ಟ ಆಗ್ಬಾರ್ದು, ಎಷ್ಟಕ್ಕೋಸ್ಕರ ನಾವು ಇದ್ದೀವಿ.
ಹೌದು,
ಈಗ ಊರ್ಲಿಂತ ಜನ ಬರ್ತಾ ಇದ್ದಾರೆ, ನೀವು ಉತ್ತರ ಕೊಟ್ಟ ಮೇಲೆ ನಾವು ಮಾತಾಡತ್ತೀವಿ.
ನೋಡ್ರಿ ಅಣ್ಣ, ನಮ್ಗೆ ಹಿಂದೆ ಯಾರೂ ಇಲ್ಲ ರೀ. ನಾವು ಮಕ್ಕಳು, ನಾವು ಇಷ್ಟ ಅದೇವಿ.
ನೀವು ನಿಮ್ಮದು ಒಳ್ಳೆಯ ಅಭಿಪ್ರಾಯ ಅಂತ ಹೇಳಿದಾರೆ, ಅದನ್ನ ನೀವು ಮಾತ್ರ ತಪ್ಪು ಮಾತಾಡಿದ್ರಿ.
ನಾನು ಅವ್ರ ಪರವಾಗಿ ನಾವು ಮಾತಾಡಿದ್ದು ರೀ.
ಈಗ ಯಾವ ಯಾವ ಇದ್ರಲಿಂತ ಹೇಳಿದ್ರಿ ನೀವು ಮಾನಸಿಕವಾಗಿ ಅಂತ?
ಅಯ್ಯೋ.
ನಾವು ನಿಮಗೆ ರಿಪೋರ್ಟರ್ ತಂದು ಕೊಡ್ಬೇಕನ್ರಿ ನಾವು.
ಏನು ರಿಪೋರ್ಟ್ ಕೊಟ್ಟಿದ್ದಾರೆ ನಿಮ್ಗೇನು? ನಿಮ್ಮ ಡಿಪಾರ್ಟ್ಮೆಂಟ್ ಬಂದು ಇಲ್ಲಿ ಮಾನಸಿಕ ಹಿಂಗೆ ಐತೆ ಸರ, ನಮ್ಗೆ ಇದು ಮಾಡತ್ತೆ ಏನು ರಿಕ್ವೆಸ್ಟ್ ಮಾಡ್ಕೊಂಡಾರ? ಇಲ್ಲ ಸರ, ಸ್ವಲ್ಪ ಪಂಚರ್ ಇದೈತಲ್ಲ, ಹೆವಿ ಡ್ಯೂಟಿ ಕೊಡ್ಬ ರಿಕ್ವೆಸ್ಟ್ ಮಾಡಿದ್ದಾರೆ. ಕರೆಕ್ಟಾ ಸರ್?